ಭೂಮಿ ಕೊಡಿ ಅಂತ ಕೇಳಿದ್ವಿ, ಭೂಮಿ ಬಗ್ಗೆ ಪ್ರಶ್ನೆನೇ ಇಲ್ಲ. ಒಂದು ಯಾವುದೋ ಮೈನಾರಿಟಿ ಹೆಣ್ಮಕ್ಳಿಗೆ ಕರಾಟೆ ಕಲಿಸುತ್ತೆ ಅಂತ ಇಟ್ಕೊಳ್ಳೋಣ. ಕರಾಟೆ ಎಲ್ಲ ಹೆಣ್ಮಕ್ಳು ಕಲೀಲಿ. ಇಲ್ಲಿ 52 ರೂಪಾಯಿ ಹಾಸ್ಟ್ಲ್ ಹುಡುಗನಿಗೆ, 52 ರೂಪಾಯಿಗೆ ಅವನಿಗೆ ಒಂದು ದಿನಕ್ಕೆ 2 ಊಟ ತಿಂಡಿ ಕಾಫಿ ಕೊಡಬೇಕು. ತಿಂಗಳಿಗೆ ವಾರಕ್ಕೆ 2 ಮೊಟ್ಟೆ ಕೊಡ್ತಾರೆ, ತಿಂಗಳಲ್ಲಿ 2 ಚಿಕನ್ ಪೀಸ್ಗಳಾಗ್ತಾರೆ. ಆ ಚಿಕನ್ ಪೀಸ್ಗಳು ಹುಡುಕ್ಬೇಕು ನಾವು, ಅದು ಎಲ್ಲಿದೆ ಆ ಪೀಸ್ಗಳು ಅಂತ. ಸೊ ಇಷ್ಟು ಅನ್ಯಾಯ. ಆದರೆ ಹೊರಗಡೆ ಏನು, ಪರಿಶಿಷ್ಟ ಜಾತಿಯವರಿಗೆ ದುಡ್ಡು ಕೊಟ್ಟರು, ದುಡ್ಡು ಕೊಟ್ಟರು, ಎಲ್ಲ ಇವ್ರಿಗೆ ಕೊಡ್ತಾ ಇದ್ದಾರೆ, ಇವರಿಗೆ ಕೊಡ್ತಾ ಇದ್ದಾರೆ ಅನ್ನುವಂಥ ಭಾವನೆಯನ್ನು ದೊಡ್ಡ ಪ್ರಮಾಣದಲ್ಲಿ ಬಿತ್ತಲಾಗ್ತಾ ಇದೆ. ಅವರ ಲಾಜಿಕ್ ಇದೆ, ಇಲ್ಲ ನಾವು ಈ ಹಣವನ್ನು ನಿಮಗೋಸ್ಕರನೇ ಬಳಸ್ತಾ ಇದ್ದೀವಿ, ಗೃಹಲಕ್ಷ್ಮಿಗೆ 5,000 ಕೋಟಿ ಕೊಟ್ಟಿದ್ದೀವಿ, ಇಂಧನಕ್ಕೆ 3,000 ಕೋಟಿ ಕೊಟ್ಟಿದ್ದೀವಿ, ಶಕ್ತಿ ಯೋಜನೆಗೆ 1,550 ಕೊಟ್ಟಿದ್ದೀವಿ. ಕೊಟ್ಟಿದ್ದೀರಿ, ಆದರೆ ಯಾರಿಗೆ ತಲುಪ್ತಾ ಇದೆ ಅದು? ನಿಮ್ಮ ಹತ್ರ ಏನಿದೆ? ಗೃಹಲಕ್ಷ್ಮಿ ಶೆಡ್ಯೂಲ್ ದಲಿತ ಮಹಿಳೆಯರು ಪಡ್ಕೊಳ್ತಾ ಇರುವಂಥ ಯಾವ ನಿಮ್ಮ ಹತ್ರ ಮಾನದಂಡಗಳಿದೆ, ಅಂಕಿಅಂಶಗಳೇನಿದೆ? SC ST ಹೆಣ್ಣು ಮಕ್ಕಳು ಬಸ್ಗಳಲ್ಲಿ ಓಡಾಡೋದಿಲ್ವೇನ್ರಿ? ಓಡಾಡ್ತಾರೆ, ಎಲ್ಲರೂ ಓಡಾಡ್ತಾರೆ. SC ST ಹೆಣ್ಮಕ್ಳು ಮಹಿಳೆಯರೇ ಓಡಾಡ್ತಾ ಇದ್ದಾರೆ. ಬರೀ SC ST ಹೆಣ್ಣು ಮಹಿಳೆಯರೇ ಇವತ್ತು ಶಕ್ತಿ ಯೋಜನೆಯನ್ನು ಪಡ್ಕೊಳ್ತಾ ಇದ್ದಾರೆ. ಎಲ್ಲರಿಗೂ ಕೊಡ್ತಾ ಇದ್ದೀರಿ ನೀವು. ಅದೇ ರೀತಿಯಲ್ಲಿ SC ST ಮಹಿಳೆಯರು ಓಡಾಡ್ತಾ ಇದ್ದಾರಪ್ಪ. ವಿಶೇಷವಾಗಿ ಓಡಾಡ್ತಾ ಇದ್ದಾರೆ ಅಂದರೆ ಹೆಂಗೆ ಗುರುತಿಸ್ತೀರಿ ನೀವು ಅವ್ರನ್ನ? 1,550 ಕೋಟಿ ಕೊಡ್ತಾ ಇದ್ದೀರಲ್ಲ ನೀವು ಅವ್ರಿಗೆ. ಇಲ್ಲಿ 52 ರೂಪಾಯಿ ಹಾಸ್ಟ್ಲ್ ಹುಡುಗನಿಗೆ, 52 ರೂಪಾಯಿಗೆ ಅವನಿಗೆ ಒಂದು ದಿನಕ್ಕೆ 2 ಊಟ ತಿಂಡಿ ಕಾಫಿ ಕೊಡಬೇಕು. ತಿಂಗಳಿಗೆ ವಾರಕ್ಕೆ 2 ಮೊಟ್ಟೆ ಕೊಡ್ತಾರೆ, ತಿಂಗಳಲ್ಲಿ 2 ಚಿಕನ್ ಪೀಸ್ಗಳಾಗ್ತಾರೆ. ಆ ಚಿಕನ್ ಪೀಸ್ಗಳು ಹುಡುಕ್ಬೇಕು ನಾವು, ಅದು ಎಲ್ಲಿದೆ ಆ ಪೀಸ್ಗಳು ಅಂತ. ಸೊ ಇಷ್ಟು ಅನ್ಯಾಯ. ಆದರೆ ಹೊರಗಡೆ ಏನು, ಪರಿಶಿಷ್ಟ ಜಾತಿಯವರಿಗೆ ದುಡ್ಡು ಕೊಟ್ಟರು, ದುಡ್ಡು ಕೊಟ್ಟರು, ಎಲ್ಲ ಇವ್ರಿಗೆ ಕೊಡ್ತಾ ಇದ್ದಾರೆ, ಇವರಿಗೆ ಕೊಡ್ತಾ ಇದ್ದಾರೆ ಅನ್ನುವಂಥ ಭಾವನೆಯನ್ನು ದೊಡ್ಡ ಪ್ರಮಾಣದಲ್ಲಿ ಬಿತ್ತಲಾಗ್ತಾ ಇದೆ. ಆಗ್ರಹ ಯಾರು ಮಾಡಬೇಕು ಇಲ್ಲಿ? ಇದು ನಮ್ಮೆಲ್ಲರ ಹೊಣೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾವು ಗಮನಿಸಬೇಕು. ಜನ ಚಳವಳಿಗಳ ಮುಖ್ಯ ಕರ್ತವ್ಯ, ಯಾವ ಕಾರ್ಲ್ ಮಾರ್ಕ್ಸ್ ಪ್ರೊಲೆಟೇರಿಯೇಟ್ ಕ್ಲಾಸ್ ಅಂತ ಯಾವುದನ್ನು ಹೇಳಿದ್ರು, ಶ್ರಮಜೀವಿ ವರ್ಗ ಅಂತ ಯಾವುದನ್ನು ಕರೆದ್ರು, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈ ದೇಶದ ಶ್ರಮಜೀವಿ ವರ್ಗ ಯಾವುದು, ಬೆವರು ಸುರಿಸುವ ವರ್ಗ ಯಾವುದು, ಅಪಮಾನದಿಂದ ನರಳುತ್ತಾ ಇರುವಂಥ ವರ್ಗ ಯಾವುದು, ಆ ವರ್ಗವನ್ನು, ಅದರ ನಾಯಕತ್ವವನ್ನು ಪ್ರಜ್ಞಾಪೂರ್ವಕವಾಗಿ ಒಪ್ಕೊಂಡಾಗ ಮಾತ್ರ ದೇಶ ಒಂದಷ್ಟು ಚಲನೆ ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ.
ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಕಷ್ಟಗಳಿದ್ದಾವೆ, ರೈತರು ತೊಂದರೆಯಲ್ಲಿದ್ದಾರೆ, ಕಾರ್ಮಿಕರ ತೊಂದರೆಯಲ್ಲಿದ್ದಾರೆ, ಎಲ್ಲರೂ ತೊಂದರೆಯಲ್ಲಿದ್ದಾರೆ. ನೀವೇ ಇಡೀ ರೈತಾಪಿಯ ಈ 50 ಎಕರೆ, 10 ಎಕರೆ, 20 ಎಕರೆ ಇದ್ದಂಥ ರೈತರೇ ತೊಂದರೆಯಲ್ಲಿರಬೇಕಾದ್ರೆ ಇನ್ನು ಏನೂ ಗತಿ ಇಲ್ದಿರೋವನ ಪರಿಸ್ಥಿತಿ, ಕೃಷಿ ಕಾರ್ಮಿಕನ, ಕೂಲಿ ಕಾರ್ಮಿಕನ ಪರಿಸ್ಥಿತಿ ಏನಾಗಬೇಕು? ಇವತ್ತು ಭೂಮಿಯನ್ನು ಸ್ವಾಧೀನ ಮಾಡ್ತಾ ಇದ್ದಾರೆ. ಭೂಮಿ ಇರೋವನಿಗೆ ಒಂದಷ್ಟು ಏನೋ ಅವರು ಸರ್ಕಾರ ಒಂದಷ್ಟು ಸ್ಕೀಮ್ಗಳನ್ನು ಕೊಡ್ತಾ ಇದೆ. ಆದರೆ ಭೂಮಿಯನ್ನೇ ನಂಬಿಕೊಂಡು ಅಲ್ಲಿ ಕೃಷಿ ಕಾರ್ಮಿಕನಾಗಿ ದುಡಿತಾ ಇದ್ದಾನಲ್ಲ, ಲೇಬರರಾಗಿ ದುಡಿತಾ ಇದ್ದಾನಲ್ಲ, ಅವನ ಪರಿಸ್ಥಿತಿ ಏನು ನಾಳೆ? ಅವನಿಗೆ ಪರ್ಯಾಯ ಏನು ಅಲ್ಲಿ? ಅದಕ್ಕೆ ಏನು ಸರ್ಕಾರ ಅದಕ್ಕೇನಾದರೂ ಬೇರೆ ರೀತಿಯ ಯೋಜನೆ ರೂಪಿಸಿದೆಯಾ? ಭೂಸ್ವಾಧೀನಕ್ಕೆ ಭೂಮಿ ಕಳ್ಕೊಂಡಂಥ ರೈತನಿಗೆ ಸರ್ಕಾರದಿಂದ KIDBಯಿಂದನೋ KHBಯಿಂದನೋ ಮತ್ತೊಂದು ಮಗದೊಂದಿಂದ ಒಂದಷ್ಟು ಏನೋ ಅವನಿಗೆ ಅನುಕೂಲಗಳಾಗ್ಬೋದು. ಆದರೆ ಅದನ್ನೇ ನಂಬ್ಕೊಂಡಿರುವಂಥ ಆ ಭೂಮಿಯ ಮೇಲೆ ಅದನ್ನೇ ನಂಬ್ಕೊಂಡಿದ್ದಂಥ ಕೂಲಿ ಕಾರ್ಮಿಕನ ಭವಿಷ್ಯ, ಅವನ ಬದುಕೇನು, ಅವ್ರ ಮಕ್ಕಳ ಬದುಕೇನು, ಇದು ತುಂಬ ಮುಖ್ಯ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪರಿಸ್ಥಿತಿ ಇಡೀ ದೇಶನೇ ಇವತ್ತು ಬಿಕ್ಕಟ್ಟಲ್ಲಿರುವಂಥದ್ದು. ಇವತ್ತೆಲ್ಲರೂ ಮಾತಾಡಿದೆ, ನಾ ಎಲ್ಲ ಹಿರಿಯರು ಮಾತಾಡಿರುವಂಥ, ಮಂಡಿಸಿರುವಂಥ ಪ್ರತಿ ಅಂಶಗಳ ಬಗ್ಗೆ ನನ್ನ ಸಹಮತ ಇದೆ. ಜನ ಚಳವಳಿ ಕಟ್ಟುವಾಗ ನಾವು ಆ ಜನ ಚಳವಳಿಯ ತಳದಲ್ಲಿರುವಂಥ ದಮನಿತ ಸಮುದಾಯಗಳ ಧ್ವನಿಗಳನ್ನು ಕೂಡ ಆಲಿಸಬೇಕು. ಆಗ ಮಾತ್ರ ದೇಶದಲ್ಲಿ ಒಂದು ಹೊಸ ರೀತಿಯ ಚಿಂತನೆ ಆರಂಭ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕರ್ನಾಟಕದ ಸರ್ಕಾರದ ಮುಂದೆ ಸಾಕಷ್ಟು ಬೇಡಿಕೆಗಳನ್ನು ಇಟ್ಟಿದ್ವಿ ನಾವು. ಆದರೆ ಬೇಡಿಕೆಗಳು ಏನಾಗಿದ್ದಾವೆ? ಭೂಮಿ ಕೊಡಿ ಅಂತ ಕೇಳಿದ್ವಿ, ಭೂಮಿ ಬಗ್ಗೆ ಪ್ರಶ್ನೆಯೇ ಇಲ್ಲ. ಕನಿಷ್ಠ 2 ಎಕರೆ ಭೂಮಿ ಕೊಡಿ ಅನ್ನುವಂಥ SC/ST development ಕಾರ್ಪೊರೇಷನ್ನಲ್ಲಿ ಆ ಭೂಮಿ ಕೊಡುವಂಥ ಸ್ಕೀಮ್ನೇ ಇವತ್ತು ಬೇಕಾಬಿಟ್ಟಿ ಮಾಡಿಟ್ಟಿದ್ದಾರೆ. 15 ಲಕ್ಷ ಫಿಕ್ಸ್ ಮಾಡಿದರೆ ಭೂಮಿ ಎಲ್ಲಿದೆ? ಎಲ್ಲೋ ಬಿಜಾಪುರನೋ ಗುಲ್ಬರ್ಗನೋ ರಾಯಚೂರು ಯಾವ ಕಡೆ ಹೋದರೆ ಅಲ್ಲಿ ಯಾವುದೋ ಗುಡ್ಡಗಾಡು ಪ್ರದೇಶಗಳಲ್ಲಿ ಒಂದಷ್ಟು ಭೂಮಿ ಸಿಗ್ಬೋದೇ ಹೊರತು ನಿಮಗೆ ಫಲವತ್ತಾದಂಥ ಭೂಮಿ ಸಿಗೋದಿಲ್ಲ. ಅದನ್ನು ಏನು ಹೇಳ್ತಾರೆ, ನಾವು ದಲಿತರಿಗೆ ಇಷ್ಟು ಸಾವಿರ ಎಕರೆ ಭೂಮಿಯನ್ನು ಕೊಟ್ಟಿದ್ದೀವಿ ಅಂತ ಹೇಳಿ ಅದನ್ನು ಕೂಡ ಪ್ರಚಾರಕ್ಕೆ ತಗೊಳ್ತಾ ಇರುವಂಥದ್ದನ್ನು ನೋಡ್ತಾ ಇದ್ದೀವಿ. ಒಂದು ಕಡೆ ವಿದ್ಯಾರ್ಥಿ ಸಮುದಾಯ ಒಂದೊಂದು ರೂಮ್ಗಳಲ್ಲಿ 5-10 ಜನ ವಿದ್ಯಾರ್ಥಿಗಳು ಇವತ್ತಿದ್ರೆ ದನಗಳ ಕೊಟ್ಟಿಗೆಯಲ್ಲಿ ವಾಸ ಮಾಡ್ದಂಗೆ ಮಾಡ್ತಾ ಇದು ಅಂಥದ್ದಿದು. ಸ್ಟ್ರೆಂತ್ ಏನಿದೆ ಆ ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಹಾಸ್ಟ್ಲ್ಗಳನ್ನು ಕಟ್ಟಿ ಅಂತ ಹೇಳಿದ್ರೆ ಇವತ್ತು ಒಂದು ಹಾಸ್ಟ್ಲ್ಗೂ ಇವತ್ತು ಅವರು ದುಡ್ಡನ್ನು ಕೊಟ್ಟಿಲ್ಲ.
ಆಯಿತು, ಈಗ ಹೆಣ್ಣು ಮಕ್ಕಳ ವಿಚಾರ ಬಂದಾಗ ನಾನು ಅಂದರೆ ಅವರು ಇವರು ಅಂತಲ್ಲ, ನಾನು ಕೋಮುವಾದಿಗಳ ರೀತಿಯಲ್ಲಿ ನಾನು ಹೇಳೋಕ್ಕೆ ಹೋಗ್ತಾ ಇಲ್ಲ. ನಾನು ಅವ್ರೇನು ಹಲಾಲ್ ಕಟ್ಟಂದರು ಅದೇನಂದರು ಇದೇನು ಅದೆಲ್ಲ ಪ್ರಶ್ನೆ ಅಲ್ಲ. ಒಂದು ಸೆನ್ಸಿಬಲ್ ಸರ್ಕಾರ, ಸಂವೇದನೆ ಇರುವಂಥ ಸರ್ಕಾರ, ಈಗ ಒಂದು ಯಾವುದೋ ಮೈನಾರಿಟಿ ಹೆಣ್ಮಕ್ಳಿಗೆ ಕರಾಟೆ ಕಲಿಸುತ್ತೆ ಅಂತ ಇಟ್ಕೊಳ್ಳೋಣ. ಕರಾಟೆ ಎಲ್ಲ ಹೆಣ್ಮಕ್ಳು ಕಲೀಲಿ, ಎಲ್ಲ ಹೆಣ್ಮಕ್ಳು ಕಲೀಲಿ, ಅದು ಅವರೇ ಕಲಿಬೇಕು ಅಂತ ಏನಿಲ್ಲ. ಒಂದು ಸರ್ಕಾರಕ್ಕೆ ಒಂದು ಸಂವೇದನೆ ಬೇಡವಾ? ಎಲ್ಲ ಹೆಣ್ಮಕ್ಳು ಸ್ವರಕ್ಷಣೆಗಾಗಿ ಕರಾಟೆ ಕಲಿತ್ರೆ ಏನು ತೊಂದರೆ ಇವರಿಗೆ? ಅವಾಗ ಮತ್ತೆ ಸಮಾಜದಲ್ಲಿ ಈ ರೀತಿಯ ವ್ಯತ್ಯಾಸಗಳನ್ನು ಹುಟ್ಟಾಕುವಂಥದ್ದು ಇದು ಆಗಬಾರದು. ಅದು ಯಾರು ಅಲ್ಲಿ ಅವರಿಗೆ ಆ ರೀತಿಯ ತಿಳುವಳಿಕೆಗಳನ್ನು ಕೊಡ್ತಾರೋ ನಮಗಂತೂ ಗೊತ್ತಿಲ್ಲ. ಹಾಗಾಗಿ ಬಂಧುಗಳೇ, ಈ ಸಮುದಾಯದ ವಿಚಾರಗಳನ್ನು ಕೇಂದ್ರದ್ದು ಹೇಳೋಕ್ಕೆ ಹೋದರೆ ಅದು ಇನ್ನಷ್ಟು ದೊಡ್ಡ ಪಟ್ಟಿನೇ ಆಗುತ್ತೆ. ಈಗಾಗಲೇ ಅವನು ಹೆಂಗೆ ಮಾರ್ವಾಡಿ ಯಾವ ರೀತಿ ಈಗ ಬಡ್ಡಿ ವಸೂಲಿ ಮಾಡ್ತಾನೆ, ಹಂಗೆ ಇವತ್ತು ರಾಜ್ಯ ಸರ್ಕಾರದ ಮೇಲೆ ಅವನು ಹೇಳ್ತಾನೆ, ನೀವು 60 ಭಾಗ ಕೊಡಿ, ನಾನು 40 ಭಾಗ ಕೊಡ್ತೀನಿ ಅಂತ ಹೇಳಿ ಕಳೆದ 3 ವರ್ಷಗಳಿಂದ ಸ್ಕಾಲರ್ಶಿಪ್ನ ನಿಲ್ಲಿಸ್ಬಿಟ್ಟಿದ್ದಾನೆ. ಗೌರ್ಮೆಂಟ್ ಆಫ್ ಇಂಡಿಯಾ ಸ್ಕಾಲರ್ಶಿಪ್ ಇವತ್ತು ಬರ್ತಾ ಇಲ್ಲ. ಯಾಕಂದರೆ ಅದಕ್ಕೆ ಮ್ಯಾಚಿಂಗ್ ಗ್ರಾಂಟ್ ಸರ್ಕಾರ ಕೊಡಬೇಕು. ಇವತ್ತು ರಾಜ್ಯ ಸರ್ಕಾರ ಹೇಗೋ ಕಷ್ಟಪಟ್ಟು ಸ್ಕಾಲರ್ಶಿಪ್ಗೆ ಒಂದಷ್ಟು ಅನುವು ಮಾಡಿಕೊಡ್ತಾ ಇದೆ. ಸೊ ಈ ಥರದ ಆಗ್ತಾ ಇದೆ. ಒಟ್ಟಾರೆ ಇಡೀ ಪ್ರಭುತ್ವದ ಪಾಲಿಸಿಗಳು ಅದು ವಿಷಯವಾಗಿ ಈ ಸಮುದಾಯಗಳನ್ನು ಹಿಂಡಿ ಹಿಪ್ಪೆ ಮಾಡ್ತಾ ಇದೆ. ಹಂಗಾಗಿ ಎಲ್ಲರ ಐಕ್ಯ ಹೋರಾಟ ಇದಕ್ಕೆ ಒಂದು ಪರಿಹಾರ ಆಗಬಹುದು ಅನ್ನುವಂಥ ವಿಚಾರವನ್ನು ನಾನಿಲ್ಲಿ ಇಟ್ಟು, ಬಹುಶಃ ನಮ್ಮ ರಾಜ್ಯ ನಾಯಕರು ಇದ್ರ ಬಗ್ಗೆ ಇನ್ನಷ್ಟು ಬೆಳಕು ಚೆಲ್ತಾರೆ. ಇಷ್ಟು ವಿಚಾರಗಳನ್ನು ಮಂಡಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಜನ ಚಳುವಳಿಯ ಎಲ್ಲ ನಾಯಕರಿಗೆ ನನ್ನ ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.